1971ರಲ್ಲಿ ನಡೆದ ಲಾನ್ಸಾ ಫ್ಲೈಟ್ 508ರ ದುರ್ಘಟನೆ ಒಂದು ಅಪರೂಪದ ಘಟನೆಯಾಗಿದೆ. ಪೆರುವಿಯನ್ ಅರಣ್ಯದಲ್ಲಿ ಅಪಘಾತಗೊಂಡ ಈ ವಿಮಾನದ ಕತೆ ಅತ್ಯಂತ ಭಯಾನಕ ಮತ್ತು ಭೀಕರ. ಈ ಘಟನೆ ಒಂದು ಸತ್ಯ ಘಟನೆ. 1971ರಲ್ಲಿ ನಡೆದ ಒಂದು ಕರಾಳ ಕಥೆ ಇದು. ಪೆರುವಿಯನ್ ಅರಣ್ಯದಲ್ಲಿ ಅಪಘಾತಗೊಂಡಾಗ ಬದುಕುಳಿಯಲು ಒಬ್ಬ ಯುವತಿಯು ಮಾಡಿದ ಹೋರಾಟ ಅವಳ ಧೈರ್ಯ ಹಾಗೂ ಸಹನೆಗೆ ಸಾಕ್ಷಿಯಾಗಿದೆ. ಜೂಲಿಯನ್ ಕೊಯಿಷ್ಕೆ ಅವರು ಅಕ್ಟೋಬರ್ 10, 1954ರಂದು ಪೆರುವಿನ ಲೀಮಾದಲ್ಲಿ ಜನಿಸಿದರು. ಜರ್ಮನ್ ಪೋಷಕ ಮರಿಯಾ ಮತ್ತು ಹ್ಯಾನ್ಸ್ ವಿಲ್ಹೆಲ್ಮ್ ಕೊಯೆಶ್ಕೆ ಅವರಿಗೆ ಜನಿಸಿದಳು. ಆಕೆಯ ತಂದೆ ತಾಯಿ ಇಬ್ಬರು ವಿಜ್ಞಾನಿಗಳಾಗಿದ್ದರು. ಆಕೆಯ ತಂದೆ ಹ್ಯಾನ್ಸ್ ವಿಲ್ಹೆಲ್ಮ್ ಕೊಯೆಶ್ಕೆ ಅವರು ಪ್ರಾಣಿಶಾಸ್ತ್ರಜ್ಞ. ಆಕೆಯ ತಾಯಿ ಮರಿಯಾ ಅಮೆಜಾನ್ ಮಳೆಕಾಡಿನಲ್ಲಿ ಪಕ್ಷಿಗಳ ಕುರಿತಾದ ಸಂಶೋಧನೆ ಹೆಸರುವಾಸಿಯಾದ ಪಕ್ಷಿ ವಿಜ್ಞಾನಿಯಾಗಿದ್ದರು. ಜೂಲಿಯನ್ ವಿಜ್ಞಾನ ಮತ್ತು ಪ್ರಕೃತಿಯಿಂದ ಸುತ್ತುವರಿಯಲ್ಪಟ್ಟಿದ್ದಳು, ಏಕೆಂದರೆ ಅವಳ ಹೆತ್ತವರ ಕೆಲಸವು ಅವರನ್ನು ಪೆರುವಿಯನ್ ಮಳೆಕಾಡಿಗೆ ಕರೆದೊಯ್ದಿತ್ತು. ಜೂಲಿಯನ್ ತನ್ನ ಬಾಲ್ಯದ ಬಹುಭಾಗವನ್ನು ತನ್ನ ಹೆತ್ತವರೊಂದಿಗೆ ಅಮೆಜಾನ್ ಮಳೆಕಾಡನ್ನು ಅನ್ವೇಷಣೆ ಮಾಡುತ್ತಾ ಕಳೆದಳು. ಇದು ಆಕೆಗೆ ಕಾಡಿನ ವ್ಯವಸ್ಥೆಯ ಬಗ್ಗೆ ಆಳವಾದ ತಿಳುವಳಿಕೆಯನ್ನು ನೀಡಿತು. ಕೊಯೆಶ್ಕೆ ಕುಟುಂಬ ನೈಸರ್ಗಿಕ ಪ್ರಪಂಚದ ಬಗ್ಗೆ ಉತ್ಸಾಹ ಮತ್ತು ನಿಕಟ ಸಂಬಂಧ ಹೊಂದಿತ್ತು. ಅವರು ಆಗಾಗ್ಗೆ ಸಂಶೋಧನೆಗಾಗಿ ಲೀಮಾ ಮತ್ತು ಅಮೆಜಾನ್ ನಡುವೆ ಪ್ರಯಾಣಿಸುತ್ತಿದ್ದರು. ಲಾನ್ಸಾ ಫ್ಲೈಟ್ 508 ಒಂದು ಲಾಕ್ಹೀಡ್ L-188 electro ಟರ್ಬೋಪಾಪ್ ವಿಮಾನವಾಗಿತ್ತು. ಇದು ಲೀಮಾ, ಪೆರು ಇಂದ ಪುಕಲ್ಪಾಗೆ ಕ್ರಿಸ್ಮಸ್ ಹಬ್ಬದ ದಿನ ಪ್ರಯಾಣಿಸುತ್ತಿತ್ತು. 91 ಪ್ರಯಾಣಿಕರು ಮತ್ತು ಸಿಬ್ಬಂದಿಗಳು ಆ ನತದೃಷ್ಟ ವಿಮಾನಿನಲ್ಲಿ ಪ್ರಯಾಣಿಸುತ್ತಿದ್ದರು. ಪ್ರಯಾಣಿಕರಲ್ಲಿ 17 ವರ್ಷದ ಜೂಲಿಯಾನ ಕೋಶ್ಕೆ ಮತ್ತು ಅವರ ತಾಯಿ ಮರಿಯಾ ಕೋಶ್ಕೆ ಕೂಡ ಸೇರಿದ್ದರು. ಜೂಲಿಯಾನಾ ಕೋಶ್ಕೆ ಅತ್ಯಂತ ಸ್ಫುರದ್ರೂಪಿ ಯುವತಿ ಆಗಿದ್ದಳು. ಅವಳು ಪದವಿ ಪಡೆದ ಕೇವಲ ಒಂದು ದಿನದ ನಂತರ ಲಾನ್ಸಾ ಫ್ಲೈಟ್ 508ನಲ್ಲಿ ಹಾರಿದಳು. ಆ ದಿನ ಎಲ್ಲರೂ ಮನೆಗೆ ಹೋಗಲು ಉತ್ಸುಕರಾಗಿದ್ದರು. ವಿಮಾನ 7 ಗಂಟೆ ತಡವಾಗಿದ್ದರಿಂದ ಎಲ್ಲರೂ ತುಂಬ ಕೋಪಗೊಂಡಿದ್ದರು. 7 ಗಂಟೆಯ ನಂತರ ಆ ಕ್ಷಣ ಬಂದೇ ಬಿಟ್ಟಿತು. ವಿಮಾನ ಎಲ್ಲ ತಪಾಸಣೆಯ ನಂತರ ಹೊರಡಲು ಸಿದ್ಧವಾಗಿತ್ತು. ವಿಮಾನವು ಸರಾಗವಾಗಿ ಪ್ರಾರಂಭವಾಯಿತು. ಯಾವುದೇ ಅಡೆತಡೆ ಇಲ್ಲದೆ ಮುನ್ನುಗ್ಗಿತು. ಮುಂದಾಗುವ ಕರಾಳ ಘಟನೆ ಬಗ್ಗೆ ಯಾರೂ ಕೂಡ ಊಹಿಸಿರಲಿಲ್ಲ. ಆದರೆ ಪೆರುವಿಯನ್ ಅರಣ್ಯದ ಮೇಲ್ಭಾಗದಲ್ಲಿ ವಿಮಾನ ಭಯಾನಕ ಹವಾಮಾನವನ್ನು ಎದುರಿಸಿತು. ಇದ್ದಕ್ಕಿದ್ದಂತೆ ವಿಮಾನ ತುಂಬ ಭಾರವಾದ ಗಾಢವಾದ ಮೋಡದೊಳಗೆ ಪ್ರವೇಶಿಸಿತು.
ಜೂಲಿಯಾನಾ ತಾಯಿ ಆತಂಕದಲ್ಲಿದ್ದರು. ಆದರೆ ಜೂಲಿಯಾನಾ ಮೋಡದ ವಾತಾವರಣ ಸವಿಯುತ್ತಿದ್ದರು. ಹವಾಮಾನ ವೈಪರೀತ್ಯದಿಂದಾಗಿ ಹಠಾತ್ತಾಗಿ ವಿಮಾನವು ಮೇಲಕ್ಕೆ ಕೆಳಕ್ಕೆ ಜಿಗಿಯಲು ಪ್ರಾರಂಭಿಸಿತು. ಲಾಕರ್ನಿಂದ ಪಾರ್ಸೆಲ್ಗಳು, ಲಗೇಜ್ಗಳು ಬೀಳಲಾರಂಭಿಸಿದವು. ಕ್ಯಾಬಿನ್ ಸುತ್ತಲೂ ಉಡುಗೊರೆಗಳು, ಹೂವುಗಳು, ಕ್ರಿಸ್ಮಸ್ ಕೇಕುಗಳು ಹಾರುತ್ತಿದ್ದವು. ಜೂಲಿಯಾನಾ ಮತ್ತು ತಾಯಿ ಒಬ್ಬರನ್ನೊಬ್ಬರು ಹಿಡಿದುಕೊಂಡರು. ವಿಮಾನವು ಅರಣ್ಯಕ್ಕೆ ಹತ್ತಿರವಾದಾಗ ಭೀಕರ ಮಿಂಚಿನ ಹೊಡೆತಕ್ಕೆ ಸಿಲುಕಿತು. ಇದು ವಿಮಾನದ ಶ್ರೇಣಿಗೆ ಹಾನಿ ಉಂಟು ಮಾಡಿತು ಮತ್ತು ಬೆಂಕಿ ಹೊತ್ತಿಸಿತು. ಜನರ ಚೀರಾಟ, ಕಿರಿಚಾಟ ಮುಗಿಲು ಮುಟ್ಟಿತ್ತು. ವಿಮಾನ ಎರಡು ಕೋರಾಯಿತು. ವಿಮಾನ ಆಕಾಶದಿಂದ ವೇಗವಾಗಿ ಧರೆಗುರುಳಲು ಪ್ರಾರಂಭಿಸಿತು. ಜೂಲಿಯಾನಾ ತಮ್ಮ ಸೀಟಿಗೆ ಕಟ್ಟಿಬಿದ್ದಿದ್ದ ಕಾರಣ 3000 ಮೀಟರ್ ಎತ್ತರದಿಂದ ಬಿದ್ದರೂ ಸಹ ಪ್ರಾಣ ಉಳಿಸಿಕೊಂಡರು. ದಟ್ಟವಾದ ಅರಣ್ಯವು ಅವರ ಬೀಳುವಿಕೆಯನ್ನು ತಡೆಯಿತು. ಆದರೆ ಉಳಿದವರು ಅಷ್ಟು ಅದೃಷ್ಟವಂತರಾಗಿರಲಿಲ್ಲ. ಬಿದ್ದ ರಭಸಕ್ಕೆ ಕ್ಷಣ ಮಾತ್ರದಲ್ಲಿ ಪ್ರಾಣ ಕಳೆದುಕೊಂಡರು. ಜೂಲಿಯಾನಾ ಬಿದ್ದ ರಭಸಕ್ಕೆ ಪ್ರಜ್ಞಾಹೀನ ಸ್ಥಿತಿ ತಲುಪಿದಳು. ಕೆಲವು ಸಮಯದ ನಂತರ ಜೂಲಿಯಾನಾಗೆ ಪ್ರಜ್ಞೆ ಬಂದಾಗ ಅವಳು ದಟ್ಟವಾದ ಅರಣ್ಯದ ಮಧ್ಯದಲ್ಲಿ ಒಬ್ಬಳೇ ಇದ್ದಳು. ಅವಳ ಕಾಲು ಮುರಿದುಕೊಂಡಿತ್ತು, ತೋಳ ಗಾಯಗೊಂಡಿತ್ತು. ಆದರೆ ಅವಳು ಬದುಕುಳಿದಿದ್ದಳು. ಅವಳ ಬಲಗೈಯಲ್ಲಿ ಆಳವಾದ ಗಾಯವಾಯಿತು. ಕಣ್ಣಿಗೂ ಸಹ ಗಾಯ, ಕನ್ಕಷನ್ನಿಂದ ಸುಮಾರು ಗಾಯ ಅವಳಿಗೆ ಆಯಿತು. ಜೂಲಿಯಾನಾ ಪೆರುವಿನ ದಟ್ಟಾರಣ್ಯದಲ್ಲಿ ಜೀವಕ್ಕಾಗಿ ಹೋರಾಡುವ ಸ್ಥಿತಿ ತಲುಪಿದಳು. ಜೂಲಿಯಾನಾಗೆ ಸಂಪೂರ್ಣವಾಗಿ ಎದ್ದೇಳಲು ಅರ್ಧ ದಿನ ಬೇಕಾಯಿತು. ಮೊದಲಿಗೆ ಅವಳು ತನ್ನ ತಾಯಿಯನ್ನು ಹುಡುಕಲು ಹೊರಟಳು, ಆದರೆ ಯಶಸ್ವಿಯಾಗಲಿಲ್ಲ. ನಂತರ ನೀರಿಗಾಗಿ ಹುಡುಕಾಟ ಮಾಡಿದಳು, ಏಕೆಂದರೆ ಅರಣ್ಯದ ನೀರು ಬದುಕಿನ ಮೂಲವಾಗಿತ್ತು. ಇದರ ನಡುವೆ ಮೇಲೆ ಹಾರುತ್ತಿದ್ದ ರಕ್ಷಣಾ ವಿಮಾನದ ಗಮನ ಸೆಳೆಯಲು ಅವಳು ಮಾಡಿದ ಪ್ರಯತ್ನ ವಿಫಲವಾಯಿತು. ಜೂಲಿಯಾನಾ ಬಳಿ ಕೇವಲ ಕೆಲವು ಟೊಫಿ ಮತ್ತು ಉಡುಪುಗಳು ಮಾತ್ರ ಇದ್ದವು. ಅರಣ್ಯದಲ್ಲಿ ಹೆಚ್ಚು ದಿನ ಬದುಕುವುದು ಅಸಾಧ್ಯವಾಗಿತ್ತು. ಅವಳು ಹರಿಯುವ ನೀರನ್ನು ಕುಡಿದು ತನ್ನ ಗಾಯವನ್ನು ಸ್ವಚ್ಛಗೊಳಿಸಲು ನೀರನ್ನು ಬಳಸಿದಳು. ಅವಳು ಹರಿಯುವ ನೀರನ್ನು ಬೆನ್ನಟ್ಟಿ ಊರು ಸೇರಲು ನಿರ್ಧರಿಸಿದಳು. ಕೀಟಗಳ ಹಿಂಡು, ವಿಷಪೂರಿತ ಹಾವುಗಳು ಮತ್ತು ಮಳೆಕಾಡಿನ ಸುಡುವ ಶಾಖ ಸೇರಿದಂತೆ ವಿವಿಧ ಸವಾಲುಗಳನ್ನು ಅವಳು ಎದುರಿಸಿದಳು. ಅವಳು ಸಹಾಯವನ್ನು ಹುಡುಕುವ ಭರವಸೆಯೊಂದಿಗೆ ಹೊಳೆಯ ಉದ್ದಕ್ಕೂ ನಡೆದಳು. ಅವಳ ಗಾಯಗಳು ಸೋಂಕಿಗೆ ಒಳಗಾದವು. ಹುಳಗಳು ಅವಳ ಗಾಯಗಳನ್ನು ಮುತ್ತಿಕೊಳ್ಳಲಾರಂಭಿಸಿದವು. ಈ ಸವಾಲುಗಳ ಹೊರತಾಗಿಯೂ ಜೂಲಿಯನ್ನಳ ನಿರ್ಣಯವು ಅವಳನ್ನು ಚಲಿಸುವಂತೆ ಮಾಡಿತು. ಅವಳು ಅರಣ್ಯದಲ್ಲಿ ಸಿಗುವ ಹಣ್ಣುಗಳನ್ನು ತಿಂದು ಬದುಕಿದಳು. ಅವಳ ಬದುಕುಳಿಯುವ ಕೌಶಲ್ಯ ಹಾಗೂ ಕಾಡಿನ ಜ್ಞಾನ ಅವಳ ಸಾವು ಮತ್ತು ಬದುಕನ್ನು ನಿರ್ಧಾರ ಮಾಡುವಂತಾಯಿತು.
ಬಿದ್ದಾಗ ಆದ ಗಾಯಗಳ ಹೊರತಾಗಿಯೂ ಅವಳು ಕಾಡಿನ ಸವಾಲುಗಳನ್ನು ಎದುರಿಸಿ 10 ದಿನ ಬದುಕಿದಳು. 11ನೇ ದಿನ ಅವಳು ಮರಗಳ್ಳರ ಸಣ್ಣ ಗುಡಿಸಲು ಕಂಡಳು. ಗುಡಿಸಲು ಕಂಡೊಡನೆ ಅವಳಿಗೆ ಮರುಜೀವ ಬಂದಂತಾಯಿತು. ಮರ ಕಡಿಯುವ ಶಿಬಿರದ ಹತ್ತಿರ ಕಾಯ್ದಳು. ಸ್ವಲ್ಪ ಸಮಯದ ನಂತರ ಮರಗಳ್ಳರು ಅವಳನ್ನು ನೋಡಿ ಆಶ್ಚರ್ಯಚಕಿತರಾದರು. ಏಕೆಂದರೆ ವಿಮಾನ ಪತನವಾದ ಬಗ್ಗೆ ಅವರಿಗೆ ಮೊದಲೇ ಮಾಹಿತಿ ಇತ್ತು. ಆದರೆ ಅದರಲ್ಲಿ ಯಾರಾದರೂ ಬದುಕುಳಿಯುವ ನಂಬಿಕೆ ಅವರಿಗಿರಲಿಲ್ಲ. ಕೂಡಲೇ ದೋಣಿಯ ಮೂಲಕ ಆಕೆಯನ್ನು ಸ್ಥಳೀಯ ಆಸ್ಪತ್ರೆಗೆ ಸಾಗಿಸಲಾಯಿತು. 10,000 ಅಡಿ ಎತ್ತರದಿಂದ ಬೀಳುವುದರಿಂದ ಯಾವುದೇ ಜೀವ ಉಳಿಯುವುದು ಬಹು ಅಪರೂಪ. ಜೂಲಿಯಾನಾ ಅವರ ಸಾಹಸ, ಅರಿವು ಮತ್ತು ಗಟ್ಟಿತನ ಮುಖ್ಯ ಪಾತ್ರ ವಹಿಸಿತು. ವಿಮಾನದಲ್ಲಿದ್ದ 90 ಜನರು ಮೃತಪಟ್ಟರು, ಆದರೆ ಜೂಲಿಯಾನಾ ಮಾತ್ರ ಬದುಕುಳಿದರು. ಇಂದು ಜೂಲಿಯಾನಾ ಕೋಶ್ಕಿ ಅತ್ಯಂತ ಪ್ರತಿಷ್ಠಿತ ಜೀವಶಾಸ್ತ್ರಜ್ಞರಾಗಿದ್ದಾರೆ. "When I Fell from the Sky" ಎಂಬ ಹೆಸರಿನಲ್ಲಿ ತಮ್ಮ ಕತೆ ಬರೆದಿದ್ದಾರೆ. ಜರ್ಮನ್ ಚಲನಚಿತ್ರ ನಿರ್ಮಾಪಕ ವರ್ನರ್ ಹೆರ್ಜೋಗ್ ಅವರ ಸಾಕ್ಷ್ಯಚಿತ್ರ ವಿಂಗ್ಸ್ ಆಫ್ ಹೋಪ್ 1998ರಲ್ಲಿ ಕೋಶ್ಕಿ ಅವರ ಕಥೆಯನ್ನು ಹೇಳಿದ್ದಾರೆ. ಈ ಘಟನೆ ಹಲವು ಡಾಕ್ಯುಮೆಂಟರಿಗಳನ್ನು, ಲೇಖನಗಳನ್ನು ಬರೆಯಲು ನಾಂದಿ ಹಾಡಿತು.